ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಚಿಂತಾಮಣಿ ತಾಲೂಕಿನ ಕೋಟಗಲ್ ಶ್ರೀ ಕಾದ್ರಿ ಲಕ್ಷ್ಮೀ ಸ್ವಾಮಿ ದೇವಾಲಯದ ನೂತನ ರಾಜಗೋಪುರ ಶಿಖರ ಕಳಶ ಪ್ರತಿಷ್ಠಾಪನೆ ಮತ್ತು ಮಹಾ ಕುಂಭಾಭಿಷೇಕ ಕಾರ್ಯಕ್ರಮಕ್ಕೆ ಚಿಂತಾಮಣಿಯ ಮಾಜಿ ಶಾಸಕರು ಹಾಗೂ ಮಾಜಿ ವಿಧಾನಸಭಾ ಉಪಸಭಾಧ್ಯಕ್ಷರೂ ಆದ ಜೆ ಕೆ ಕೃಷ್ಣಾರೆಡ್ಡಿ ಮತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರಿಗೆ ದೇವಸ್ಥಾನದ ವತಿಯಿಂದ ವಾದ್ಯ ಮೇಳದೊಂದಿಗೆ ಸಮಟೆ ತಮಟೆ ಸದ್ದುನೊಂದಿಗೆ ಅದ್ಧೂರಿಯಾಗಿ ಸ್ವಾಗತಿಸಿದರು ಜೆ ಕೆ ಕೃಷ್ಣಾರೆಡ್ಡಿರವರು ಕಳಶದೊಂದಿಗೆ ದೇವಸ್ಥಾನ ಪ್ರವೇಶ ಮಾಡಿದರು

ब्रह्मणाधि ब्रह्मणोधिपति ब्रह्म शिव मे हस्तु सदाशिव 세세이 세세오 먼저 내려서 들어래먼저부 이कडे न

ಇದರಲ್ಲಿ ಮಾಡುವುದ್ರೆ ನೆಮ್ಮದಿ ಆರೋಗ್ಯ ಐಶ್ವರ್ಯ ಎಲ್ಲ ಸಿಗುತ್ತೆ ಅಂತ ಭಗವಂತನೇನು ಅಂತ ನಾವು ಹಿಂದೂ ಧರ್ಮದ ಧರ್ಮನ ಉಳಿಸೋ ಕೆಲಸ ಮಾಡಬೇಕು ಅಂತ ನಾವೆಲ್ಲ ಮೂಲ ಪರಂಪರೆಯಲ್ಲಿ ಬಂದು ಧರ್ಮ ಉಳಿಸ್ಕೊಂಡ್ ಬರ್ತಾ ಇದ್ದೀರಿ ಇವತ್ತು ಇಂಥ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿದಂಥವ್ರಿಗೆ ಇವಕ್ಕೆ ದಾನ ಧರ್ಮ ಕೊಟ್ಟಂಥವ್ರಿಗೆ ಇವರಲ್ಲಿ ಕೆಲಸ ಮಾಡಿದಂಥವ್ರಿಗೆ ಈ ದೇವಸ್ಥಾನಗಳಿಗೆ ಕೈ ಜೋಡಿಸಿದಂಥವ್ರಿಗೆ ಎಲ್ಲರಿಗೂ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಐಶ್ವರ್ಯ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಬಂತ ಹಾಗೂ ಬಂದಂತ ಭಕ್ತಾದಿಗಳು ಹಾಗೂ ಮಾಧ್ಯಮದವರು ನನ್ನ ವಂದನೆಗಳು ತಿಳಿಸುತ್ತಾ ಈ ಸನ್ನಿಧಿಯಲ್ಲಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಯಾವಾಗಲೂ ಕೂಡ ಒಂದು ದೇವಸ್ಥಾನ ಅಂತ ಹೇಳಿದ್ರೆ ಅದಕ್ಕೆ ಒಂದು ಗೋಪುರ ಇರಬೇಕು ಆದ್ರೆ ಅನೇಕ ಕಡೆ ನಾವು ನೋಡ್ತೇವೆ ದೇವಸ್ಥಾನ ಕಟ್ಟಿರ್ತಾರೆ ಕಷ್ಟ ಬಿದ್ದು ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ದೇವಸ್ಥಾನವನ್ನು ಕಟ್ಟಿರ್ತಾರೆ ಆದ್ರೆ ಬರೀ ದೇವಸ್ಥಾನ ಅಷ್ಟಕ್ಕೆ ಸ್ಥಿಮಿತ ಆಗ್ಬಿಟ್ಟಿರ್ತಾರೆ ಕಾರಣ ಸಂಪನ್ಮೂಲಗಳ ಕೊರತೆಯಿಂದ ಮೇಲೆ ಗೋಪುರ ಕಟ್ಟಲಿಕ್ಕೆ ಆಗಿರೋದಿಲ್ಲ ಆದ್ರೆ ಆಗ ಪರಿಪೂರ್ಣ ಆಗಿರೋದಿಲ್ಲ ದೇವಸ್ಥಾನ ಅಂತ ಹೇಳಿದ್ರೆ ಒಂದು ದೇವಸ್ಥಾನ ಕಟ್ಟಿದ್ರೆ ಅದರ ಮೇಲೆ ಗೋಪುರ ಇರಬೇಕು ನೀವು ಅನೇಕ ಕಡೆ ನೋಡಿದ್ಬಂದು ಸಂಪನ್ಮೂಲಗಳು ಎಲ್ಲೆಲ್ಲಿ ಕೊರತೆ ಇರುತ್ತೆ ಅಥವಾ ಬೇರೆ ಬೇರೆ ರಾಜಕಾರಣಗಳಿಂದ ಆಗೋದಿಲ್ಲ ಆಗೋದಿಲ್ಲ ಅಂದ್ರೆ ಅಲ್ಲಿ ಬಂದಂತ ಭಕ್ತರಿಗೂ ಕೂಡ ಅದು ಪರಿಪೂರ್ಣವಾಗಿ ಅವರು ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡಿದ್ರು ಕೂಡ ಆದ್ರೆ ಗೋಪುರ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಅಷ್ಟೊಂದು ಒಳ್ಳೆ ತೃಪ್ತಿ ಕೂಡ ಆಗೋದಿಲ್ಲ ಅದರ ಫಲ ಕೂಡ ಸಿಗೋದಿಲ್ಲ ಬಹುಶಃ ಇಲ್ಲಿ ಗೋಪುರ ಕೂಡ ಆಗಿತ್ತು ಆದ್ರೆ ದೇವಸ್ಥಾನ ಆಗ್ಬೇಕು ಮತ್ತು ದೇವಸ್ಥಾನದ ಮೇಲೆ ಗೋಪುರ ಆಗ್ಬೇಕು ಆ ದೇವಸ್ಥಾನಕ್ಕೆ ಒಂದು ರಾಜಗೋಪುರ ಇತ್ತು ರಾಜಗೋಪುರ ಇಲ್ಲ ಅಂತ ಹೇಳಿದ್ರೆ ಮತ್ತು ಮತ್ತೆ ಅಲ್ಲಿಗೆ ಬರ್ತೀವಿ ನಾವು ಎಲ್ಲಿಗೆ ಈಗ ನಾವು ದೇವಸ್ಥಾನದ ಮೇಲೆ ಗೋಪುರ ಇಲ್ಲ ಅಂತ ಹೇಳಿದ್ರೆ ಒಳಗಡೆ ಬಂದಂತ ಭಕ್ತಾದಿಗಳಿಗೆ ಅಷ್ಟು ನಾವು ಫಲ ಸಿಕ್ಕೋದಿಲ್ಲ ನಾವು ಕೈ ಮುಗಿದು ಶ್ರದ್ಧಾಧಿಂತ ಹೇಳಿದ್ರು ಕೂಡ ನಾವು ಫಲ ಸಿಕ್ಕೋದಿಲ್ಲ ಅಂದ್ರೆ ಒಂದು ಗೋ ದೇವಸ್ಥಾನದ ಮೇಲೆ ಕಾಳಸ ಇರಬೇಕು ಆದ್ರೆ ದೇವಸ್ಥಾನ ದೇವಸ್ಥಾನದ ಮೇಲೆ ಗೋಪುರ ಇದ್ದಾಗ ಒಂದು ರಾಜಗೋಪುರ ಕೂಡ ಇರ್ಬೇಕು ರಾಜಗೋಪುರ ಇಲ್ಲ ಆದ್ರೆ ಮತ್ತೆ ನಾವು ಸಿತ್ಕೊಂಡು ಬರ್ತೇವೆ ಮತ್ತೆ ಫಲ ಸಿಕ್ಕೋದಿಲ್ಲ ಹಾಗಾಗಿ ನಾನು ನಾವು ಹದಿನಾರು ವರ್ಷಗಳಿಂದ ಕೂಡ ಈ ದೇವಸ್ಥಾನಕ್ಕೆ ಭಕ್ತನಾಗಿ ನಮ್ಮ ಮನೆ ದೇವರು ಕೂಡ ಕದ್ರಿ ದರ್ಶನ್ಸೋಣ ಹಾಗಾಗಿ ನಾನು ಇಲ್ಲಿ ಬರ್ತಾ ಇದ್ದೆ ಆದ್ರೆ ಇಲ್ಲಿ ದಿನೇ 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 ಬಹಳ ನಿಧಾನವಾಗಿ ಇದು ಒಂದು ಅಭಿವೃದ್ಧಿಯನ್ನ ನೋಡ್ತಾ ಬಂದಿದ್ವಿ ಆದ್ರೆ ಇವತ್ತು ಆ ರಾಜಗೋಬುರಕ್ಕೂ ಕೂಡ ನಮಗೆ ಮೂಲ ಕಾರಣ ನಾನು ಇದರ ಶಂಕುಸ್ಥಾಪನೆಗೆ ಬಂದಿದ್ದೆ ಬಂದಾಗ ನಮ್ಮ ಅವಲಪ್ಪನವರು ಪಾಪ ಈಗ ಕೂರಿಸಿದ್ರು ಈಗ ವಯಸ್ಸಾಗಿದ್ರೆ ಅವ್ರ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಬಹುಶಃ ಪಾಪ ನೋಡಿ ಅವಲಪ್ಪನವ್ರಿಗೆ ಇನ್ನೊಂದು ರಾಜಗೋಬುರ ಮಾಡಲೇಬೇಕು ಅಂತ ಹೇಳಿ ಅವತ್ತು ಶಂಕುಸ್ಥಾಪನಾ ಸಮಾರಂಭದಲ್ಲಿ ನಾನು ಬಂದು ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಮಾಡಿ ಅಂತ ಹೇಳಿ ಅವ್ರಿಗೆ ನಾವು ಶಂಕುಸ್ಥಾಪನಾ ಸಮಾರಂಭದಲ್ಲಿ ಭಾಗವಹಿಸಿ ಅವತ್ತೆನೆಲ್ಲ ಮಾಡಿದ್ವಿ ಪೂಜೆ ಎಲ್ಲ ಕಾರ್ಯಕ್ರಮಗಳು ಬಹಳ ಚೆನ್ನಾಗಾಯಿತು ಇವತ್ತು ನಿಜವಾಗ್ಲೂಗಳನ್ನು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ ಆ ನಂತರ ನಮಗೆ ನಿವೃತ್ತ ಡಿ ವೈಎಸ್ ಪಿ ಅವರು ಮುಂಗರೆಡ್ಡಿ ಅವರು ಮತ್ತು ಈ ಭಾಗದಲ್ಲಿರತಕ್ಕಂಥ ಎಲ್ಲ ಬಹುಶಃ ಬಹಳಷ್ಟು ಭಕ್ತರು ಬೆಂಗಳೂರಿನಲ್ಲಿದ್ದಾರೆ ಈ ದೇವರಿಗೆ ಬೆಂಗಳೂರಿನಲ್ಲಿ ಕೂಡ ಬಹಳಷ್ಟು ದೇವರುಗಳಿದ್ದಾರೆ ಅವರೆಲ್ಲೂ ಕೂಡ ಕಾಯ ವಾಚ ಮನಸ ಅವರು ಎಲ್ಲ ರೀತಿಯಲ್ಲಿ ಅಹ್ ಸಹಕರಿಸಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಇವತ್ತು ಒಂದು ಬಹಳ ಒಂದು ರಾಜಗೋಪುರ ಇವತ್ತು ನಿರ್ಮಾಣ ಆಗಿದೆ ಬಹುಶಃ ಇವತ್ತು ನನಗನ್ಸುತ್ತೆ ಆ ಕೋಟಿಗಲ್ ಗ್ರಾಮದ ಈ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇವತ್ತು ಪರಿಪೂರ್ಣ ಆಗಿದೆ ಇಲ್ಲಿಂದ ಯಾವುದೇ ಭಕ್ತರು ಬಂದು ಇನ್ನೇ ಬೇಡಿಕೆಗಳನ್ನ ಅಲ್ಲಿಟ್ಟು ಕೋರಿದರೆ ಖಂಡಿತ ಯಶಸ್ಸಾಗುತ್ತೆ ಅವರ ಕುಟುಂಬಗಳು ಅಭಿವೃದ್ಧಿ ಆಗುತ್ತೆ ಏಳಿಗೆ ಆಗುತ್ತೆ ಅವರ ಜೀವನದಲ್ಲಿ ಎಲ್ಲ ರೀತಿಯನ್ನ ರೀತಿಯಲ್ಲಿ ಯಶಸ್ಸನ್ನ ಕಾಣ್ತಾರೆ ಅನ್ನುವಂಥದ್ದನ್ನ ನನಗಿಸ್ತಾ ಇದೆ ಯಾಕಂದ್ರೆ ನಾವು ಬೆಂಗಳೂರಿನಲ್ಲಿ ಸುಮಾರು ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿದ್ದೇವೆ ಆದ್ರೆ ರಾಜಗೋಪುರ ಇಲ್ಲಿರೋ ಎಲ್ಲೂ ಕೂಡ ನಾವು ಮಾಡಿಲ್ಲ ಮಾಡಿದ್ದೀವಿ ಆದ್ರೆ ಇಲ್ಲಿ ಬೇರೆ ಬೇರೆ ಕಾರಣಗಳಿಂದ ಮತ್ತು ಸಂಪನ್ಮೂಲಗಳ ಕೊರತೆಯಿಂದ ಇಷ್ಟು ವರ್ಷಗಳ ಕಾಲ ಇದು ವಿಳಂಬ ಆಯಿತು ಆದರೂ ಕೂಡ ಎಲ್ಲರ ಅಹ್ ಅವಲಪ್ಪುರವರ ಸಹಕಾರ ಇರಬಹುದು ಮತ್ತು ಮುಂದರೆಡ್ಡಿ ಅವರ ಸಹಕಾರ ಇರಬಹುದು ಮತ್ತು ನಮ್ಮ ಕೋಟಗಲ್ ಗ್ರಾಮದ ಎಲ್ಲ ಮುಖಂಡರು ಈ ಭಾಗದಲ್ಲಿ ಅವರ ಶಕ್ತಿಯನ್ನ ಮೀರಿ ಅವರು ಇದಕ್ಕೆ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿ ಕೊಟ್ಟು ಇವತ್ತು ಒಂದು ದೊಡ್ಡದಾದಂತಹ ಒಂದು ರಾಜಗೋಪುರ ಇವತ್ತು ನಿರ್ಮಾಣವಾಗಿದೆ ಆ ರಾಜಗೋಪುರವನ್ನು ಇವತ್ತು ಸಾರ್ವಜನಿಕವಾಗಿ ಸಮರ್ಪಣೆ ಕೂಡ ಆಗಿದೆ ಹಾಗಾಗಿ ಇವತ್ತು ಎಲ್ಲರಿಗೂ ಕೂಡ ನಿಮ್ಮ ಎಲ್ಲ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕುಟುಂಬಗಳೂ ಕೂಡ ಒಳ್ಳೇದಾಗಲಿ ನಿಮ್ಗೆ ನಿಮ್ಮ ಜೀವನ ಪೂರ್ತಿ ಎಲ್ಲ ಕುಟುಂಬಗಳಲ್ಲಿ ಅಭಿವೃದ್ಧಿಯಾಗಿ ವೈಯಕ್ತಿಕವಾಗಿ ನಿಮಗೆ ಒಂದು ಒಳ್ಳೆ ಹೇಳಿಕೆ ಆಗಲಿ ಒಳ್ಳೇದಾಗಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಮತ್ತು ಈ ರಾಜಗೋಪುರಕ್ಕೆ ದೇವಸ್ಥಾನಕ್ಕೆ ನಾವು ಕೂಡ ಇಲ್ಲಿ ಆವರಣದಲ್ಲಿ ಒಂದು ರಥಯಾತ್ರೆ ಮಾಡ್ಬೇಕಂದ್ರೆ ಇಲ್ಲಿ ಬಹಳಷ್ಟು ಚಕ್ಡಿ ಓಡಾಡಕ್ಕೆ ಆಗ್ತಾ ಇರಲಿಲ್ಲ ಆಗ ನಾನೇ ಇದಕ್ಕೆ ಒಂದು ಕಾಂಕ್ರೀಟ್ ಎಲ್ಲ ಕೂಡ ರಥ ಹೋಗ್ಬೇಕಂದ್ರೆ ರಥೋತ್ಸವ ನಡೀಬೇಕಂದ್ರೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅಂತ ಹೇಳಿ ಇಲ್ಲಿ ಕಾಂಕ್ರೀಟ್ ಎಲ್ಲ ನೆಲೆಮಾಳಿಗೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಬಹುಶಃ ಜನ ಹೆಚ್ಚು ಬರ್ತಾರೆ ಇದನ್ನ ನೋಡಿ ಇನ್ನು ಏನೇನು ಆಗಬೇಕಾಗಿದೆ ಎಲ್ಲ ಸಂಪನ್ಮೂಲಗಳಿಂದ ಕೂಡ ಎಲ್ಲ ಕೂಡ ಭಕ್ತರು ಕೃಢೀಕರಿಸಿ ಆ ಅಭಿವೃದ್ಧಿಗೆ ಸಹಕರಿಸ್ತಾರೆ ಎನ್ನುವಂತ ವಿಶ್ವಾಸ ನನಗಿದೆ ಜೊತೆಗೆ ಇವತ್ತು ಅನೇಕ ಧರ್ಮಗಳಲ್ಲಿ ಅವರ ಧರ್ಮ ಅವ್ರಿಗೆ ಹೆಚ್ಚಿರು ಅದು ಹಿಂದೂ ಇರಲಿ ಮುಸಲ್ಮಾನ್ ಇರ್ಲಿ ಕ್ರಿಶ್ಚಿಯನ್ಸ್ ಇರಲಿ ಯಾರೇ ಇರಲಿ ಅವರವರ ಧರ್ಮ ಅವ್ರಿಗೆ ಹೆಚ್ಚಿರುತ್ತೆ ಆದ್ರೆ ನಮ್ಮ ಅವಕಾಶ ಸಂದರ್ಭದಲ್ಲಿ ನಮ್ಮ ಧರ್ಮವನ್ನು ಕೂಡ ನಾವು ಮಾಡ್ಕೊಬೇಕು ಅದನ್ನ ಬೆಳೆಸಬೇಕು ಅದನ್ನ ಹೇಗೆ ಕಟ್ಟಬೇಕು ಅನ್ನುವಂಥದ್ದು ಕೂಡ ನಾವು ಹಿಂದೂಗಳಾಗಿ ಕೂಡ ಅದಿದ್ದೀವಿ ಎಲ್ಲಾ ಧರ್ಮಗಳಲ್ಲಿ ಅವರವರ ಧರ್ಮ ಹೆಚ್ಚಿರುತ್ತೆ ಆದ್ರೆ ನಮ್ಮ ಧರ್ಮ ಕೂಡ ಬಂದಾಗ ಅಂತ ಸಂದರ್ಭಗಳು ಬಂದಾಗ ನಾವು ಕೂಡ ಅದಕ್ಕೆ ಪ್ರತಿಯೊಬ್ಬರೂ ಕೂಡ ಅದಕ್ಕೆ ಭಾಗವಹಿಸಬೇಕು ಅದರ ಹೆಚ್ಚು ಸಂಪನ್ಮೂಲ ಏನಾದ್ರೂ ಒಂದು ಕಾರ್ಯಕ್ರಮಗಳು ನಡೀಬೇಕಾದ್ರೆ ಪ್ರತಿಯೊಬ್ರು ಕೂಡ ನಗಂದ್ರೆ ಒಬ್ಬರೇ ಮಾಡಬಾರ್ದು ಅಂತಾರೆ ಹಾಗಾಗಿ ಎಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮಗಳನ್ನ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಅದು ಆ ಧರ್ಮ ಬೆಳೆಯುತ್ತೆ ಅಲ್ಲಿ ವಾತಾವರಣ ಕೂಡ ಬಹಳ ಚೆನ್ನಾಗಿರುತ್ತೆ ಎಲ್ರಿಗೂ ಒಳ್ಳೇದಾಗುತ್ತೆ ಮತ್ತು ಈ ದೇವಸ್ಥಾನಕ್ಕೆ ಯಾಕಂದ್ರೆ ಬಹಳ ವಿಶೇಷವಾದಂತ ಒಂದು ದೊಡ್ಡವರು ಹೇಳ್ತಾರೆ ಕದರಿಯಲ್ಲಿ ರಥೋತ್ಸವ ಆಗ್ಬೇಕಾದ್ರೆ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆದು ಇಲ್ಲಿಂದ ತೀರ್ಥವನ್ನ ತಗೊಂಡು ಅಲ್ಲಿ ಹೋದ್ಮೇಲೆ ಅಲ್ಲಿ ನಡೆಯುವಂತದ್ದು ಅನ್ನುವಂತ ಪದ್ಧತಿ ಇದೆ ಹಾಗಾಗಿ ಬಹಳ ಪವಿತ್ರವಾದಂತಹ ದೇವಸ್ಥಾನ ಬಹಳ ಶಕ್ತಿ ಇರತಕ್ಕಂತ ದೇವಸ್ಥಾನ ಹಾಗಾಗಿ ಇಲ್ಲಿ ಯಾರೇ ಬಂದು ಕೈ ಮುಗಿದು ಒಳಗಡೆ ಹೋಗಿ ಸ್ವಾಮಿಯ ದರ್ಶನ ಮಾಡಿದ್ರೆ ಖಂಡಿತ ಅವರೆಲ್ಲ ಎಲ್ಲ ಹೋಲಿಕೆಗಳು ಈಡೇರ್ತವೆ ಅನ್ನುವಂತ ವಿಶ್ವಾಸ ನಾನು ಹದಿನಾರು ವರ್ಷಗಳಿಂದ ಕೂಡ ನೋಡಿದ್ದೇನೆ ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಈ ವಿಶೇಷ ಸಂದರ್ಭದಲ್ಲಿ ರಾಜಗೋಪುರ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂತ ಅದು ಬೆಂಗಳೂರಿನಿಂದ ಇರಬಹುದು ಮತ್ತು ಈ ಭಾಗದಲ್ಲಿ ಯಾರ್ಯಾರು ಇಲ್ಲಿ ಬಂದಿದ್ದಾರೆ ಅವ್ರ ಎಲ್ಲ ಕುಟುಂಬಗಳು ಕೂಡ ಒಳ್ಳೇದಾಗಲಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಇವತ್ತು ನಾನು ಯಾಕಂದ್ರೆ ವೇದಿಕೆ ಕಾರ್ಯಕ್ರಮಗಳಿಗೆ ಕಳೆದ ಎರಡು ವರ್ಷ ಎರಡೂವರೆ ವರ್ಷದಿಂದ ಎಲ್ಲೂ ಹೋಗಿರ್ಲಿಲ್ಲ ಆದ್ರೆ ನಮ್ಮ ಮುಖಂಡರು ಎಲ್ಲರೂ ಕೂಡ ಬರಲೇಬೇಕು ಅನ್ನೋದಕ್ಕೆ ಆ ವೇದಿಕೆ ಕಾರ್ಯಕ್ರಮಕ್ಕೆ ಕೂಡ ಬಂದಿದ್ದೇನೆ ಹಾಗಾಗಲಿ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಭಕ್ತರು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಶುಭವಾಗ್ಲಿ ನಮಸ್ಕಾರ